So hello guys, welcome to ನಿಮ್ಮ SOWMYA YouTube channel. So ಏನಪ್ಪ ಅಂತಂದರೆ ಇವತ್ತು ನಾನು ನಮ್ಮ ಮನೆಗೆ ಸ್ವಲ್ಪ ಫರ್ನಿಚರ್ನ ಹಾಕ್ಸಿದ್ದೀನಿ. ಸೊ ಅದು ಹೇಗಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಮತ್ತು ನಂದು ಇದು ಹೊಸದಾಗಿ ಮಾ ಸ್ಟಾರ್ಟ್ ಮಾಡಿರುವಂಥ ಯೂಟ್ಯೂಬ್ ಚಾನಲ್ಲು, ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಈಗ ನೋಡೋಣ ಯಾವ ಥರ ಇದೆ ನಾನು ತಗೊಂಡ್ರು ಫರ್ನಿಚರ್ ಅಂತ ತೋರಿಸ್ತೀನಿ ನಾನು ನಿಮಗೆ. ಬನ್ನಿ ಹೋಗೋಣ.
ಇವತ್ತೇ ತೊಗೊಬಂದು ಹಾಕಿರೋದು, ಆಲ್ರೆಡಿ ಫಿಟ್ ಎಲ್ಲ ಮಾಡಿ ಆಗಿದೆ, ನೋಡ್ತಾ ಇರ್ಬೋದು. ನೇವಿ ಬ್ಲೂ ಕಲರಲ್ಲಿ ನಾನು ಫರ್ನಿಚರ್ನ ಮಾಡಿಸ್ಕೊಂಡಿದ್ದೀನಿ. ಇದನ್ನು ವುಡ್ಡಲ್ಲೇ ಮಾಡಿರೋದು, ಬಟ್ ಫುಲ್ ಕವರ್ ಮಾಡಿದ್ವಿ, ವುಡ್ ಕಾಣಿಸ್ತಿರೋ ಥರ. ಮೇಲ್ಗಡೆ ಕಾಟನ್ ಕ್ಲಾತ್ ಥರ ಒಂದು ಹಾಕಿದ್ದಾರೆ, ಅದು ಕಲರ್ ಕಲರ್ ಬರುತ್ತೆ. ನಮಗೆ ಯಾವ ಕಲರ್ ಬೇಕೋ ಅದನ್ನು ನಾವು ತೊಗೊಳ್ಬೋದು. ಮತ್ತು ಅದ್ರ ಮೇಲೆ ಇರೋದು ಈಮಾ ಮ್ಯಾಟ್ರಸ್ ಅಂತ, ಅದನ್ನು ಕೂಡ ನಾನು ನಿಮಗೆ ಮುಂದೆ ವಿಡಿಯೋ ಇದೇ ವಿಡಿಯೋದಲ್ಲಿ ಮುಂದೆ ಹಾಕ್ತೀನಿ ನೋಡಿ. ಯಾವುದು ಕೂಡ ಎಲ್ಲಿ ತೊಗೊಂಡೆ, ಯಾವ ಥರ ಇದೆ, ಓಪನಿಂಗ್ ಮಾಡಿರೋದೆಲ್ಲ ನಾನು ಹಾಕ್ತೀನಿ ಕಂಪ್ಲೀಟ್ ವಿಡಿಯೋದಲ್ಲಿ, ನೀವು ಕಂಪ್ಲೀಟಾಗಿ ನೋಡಿ ಗೊತ್ತಾಗುತ್ತೆ. ಸೊ ಅಲ್ಲಿ ಆ ಕಡೆ ಈ ಕಡೆ ಒಂದು ಪಟ್ಟಿ ಥರ ಕಾಣಿಸ್ತಿದೆ, ಅದು ಮ್ಯಾಟ್ರೆಸ್ನ ನಾವು ಎಲ್ಲಿಗೆ ಬೇಕಾದರೂ ಶಿಫ್ಟ್ ಮಾಡ್ಕೋಬೋದು. ಈಸಿ ಮೂವಿಂಗು, ಈಸಿಯಾಗಿ ಎತ್ಬೋದು, ಈಸಿಯಾಗಿ ಇಳಿಸ್ಬೋದು. ಈವನ್ ಚಿಕ್ಕವ್ರು ಕೂಡ ಆರಾಮಾಗಿ ಎತ್ಬೋದು ಅದನ್ನು, ಜಾಸ್ತಿ ಏನು ವೆಯ್ಟ್ ಇಲ್ಲ. ಮತ್ತು ನೋಡ್ತಾ ಇರ್ಬೋದು ನೀವು ಯಾವ ಥರ ಮ್ಯಾಟ್ರೆಸ್ ಬಂದಿದೆ, ಯಾವ ಥರ ಇದೆ ಅಂತ ಫುಲ್ ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ.
Mattress with furniture bed.
ತುಂಬ ಕಲರ್ಸ್ ಇದೆ ಅದರ ಫರ್ನಿಚರಲ್ಲಿ, ಅಂದರೆ ಬೆಡ್ ಇದೆ ಅಲ್ವಾ ಫುಲ್ಲು, ಅದರಲ್ಲಿ ತುಂಬ ಕಲರ್ಸ್ ಇದೆ. ನನಗೆ ಇದೇ ಕಲರ್ ಬೇಕು ಅಂತ ಹೇಳಿ ನಾನು ಇದೇ ಕಲರಲ್ಲಿ ಮಾಡಿಸ್ಕೊಂಡಿದ್ದು. ಮತ್ತು ಮ್ಯಾಟ್ರೆಸ್ಸು ಅಷ್ಟೇ, ಅದರಲ್ಲೂ ಕಲರ್ಸ್ ಇದೆ, ಈ ಟೂ ಕಲರ್ಸು ತ್ರೀ ಕಲರ್ಸು ಇದೆ. ಮ್ಯಾಟ್ರೆಸ್ ಬಗ್ಗೆ ತುಂಬ ರಿವ್ಯೂ ಕೊಟ್ ಕೊಟ್ಟಿದ್ದೀನಿ, ಅದು ಯಾವ ಥರ ಇದೆ ಅಂತ ಮುಂದಿನ ವಿಡಿಯೋ, ಅಂದರೆ ಇದೇ ವಿಡಿಯೋಲಿ ಮುಂದೆ ಇದೆ, ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಮತ್ತು ನೀವು ನೋಡ್ತಾ ಇರ್ಬೋದು ಅದು ಕಾಟನ್ದು ಎಷ್ಟು ಸ್ಮೂತಾಗಿದೆ, ತುಂಬ ಚೆನ್ನಾಗಿದೆ, ವರ್ತ್ ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಮತ್ತು ಕೊನೆವರೆಗೂ ನೋಡಿ ಇದ್ರ ಕಾಸ್ಟ್ ಎಲ್ಲ ಎಷ್ಟಾಯಿತು, ಏನು ಎಲ್ಲಿ ತೊಗೊಂಡೆ ಅಂತೆಲ್ಲ ನಾನು ಹೇಳ್ತೀನಿ ನಿಮಗೆ, ಕೊನೆವರೆಗೂ ನೋಡಿ.
ಸ್ಪ್ಲಿಟ್ ಮಾಡಿ ನೋಡಬೇಡಿ, ಅರ್ಥ ಆಗೋದಿಲ್ಲ, ಕಂಟಿನ್ಯೂ ಆಗಿ ನೋಡಿ.
ಇದು ಕ್ವೀನ್ ಸೈಜ್ ಬೆಡ್, ಇದು ಫುಲ್ ಕರೆಕ್ಟಾಗಿ ನನ್ನ ರೂಮ್ಗೆ ಕರೆಕ್ಟಾಗಿದೆ. ಮ್ಯಾಟ್ರೆಸ್ ಕೂಡ ಕ್ವೀನ್ ಸೈಜು, ಹಾಗೆ ಕಂಪ್ಲೀಟ್ ಬೆಡ್ ಕೂಡ ಕ್ವೀನ್ ಸೈಜಲ್ಲೇ ಮಾಡಿಸ್ಕೊಂಡಿರೋದು. ಬರೀ ನೋಡೋದಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಈ ವಿಡಿಯೋನ. ಏನಪ್ಪ ಅಂದರೆ ಮ್ಯಾಟ್ರೆಸ್ಸು ತುಂಬ ಟ್ರಯಲೆಲ್ಲ ಮಾಡಿದ್ದೀವಿ, ಅದಕ್ಕೋಸ್ಕರ ಅದು ಡಸ್ಟ್ ಕಾಣ್ತಾ ಇದೆ. ನಾನು ಟ್ರಯಲ್ ಏನೇನು ಮಾಡಿದೆ ಅಂತ ಮುಂದಿನ ವಿಡಿಯೋಲ್ಲಿ ನೋಡ್ತೀರ ನೀವೇ. ಹಾಗೆ ಏನಪ್ಪ ಅಂತಂದರೆ ನಾನು ಇದೇ ಬೆಡ್ಗೋಸ್ಕರ ಇನ್ನೂ ಸ್ಮೂತಾಗಿ ಇದಕ್ಕೆ ಹೊಸದಾಗಿ ಇರಲಿ ಅಂತ ಎರಡು ಪಿಲೋ ಆರ್ಡ್ರ್ ಮಾಡ್ಕೊಂಡಿದ್ದೆ. ನೋಡಿ ಯಾವ ಥರ ಇದೆ ಪಿಲೋ ಅಂತ, ತುಂಬ ಸ್ಮೂತಾಗಿದೆ ಪಿಲೋ. ಕ್ಲಾತ್ ಕೂಡ ತುಂಬ ಸಾಫ್ಟಾಗಿ ಸ್ಮೂತಾಗಿ ಒಳ್ಳೆ ಕ್ವಾಲಿಟಿ ಇದೆ. ಅದನ್ನು ಕೂಡ ಸಪ್ರೇಟಾಗಿ ಆರ್ಡ್ರ್ ಮಾಡಿರೋದು. ಎಲ್ಲ ಸಪ್ರೇಟ್ ಸಪ್ರೇಟಾಗಿ ನಾನು ಒಂದೇ ಕಡೆ ತೊಗೊಂಡಿದ್ದಲ್ಲ. ಮ್ಯಾಟ್ರೆಸ್ ಆಗಿರಲಿ, ಏನು ಬೆಡ್ ಇದೆಯಲ್ಲ ಅದು, ಮತ್ತು ಈ ಪಿಲೋಸು ಎಲ್ಲ ಸಪ್ರೇಟ್ ಸಪ್ರೇಟಾಗಿ ತೊಗೊಂಡಿರೋದು ನಾನು.
ನಾನು ಯಾವುದೇ ರೀತಿ ಪ್ರಮೋಷನ್ ಮಾಡ್ತಾಯಿಲ್ಲ. ಇದನ್ನು ನಾನು ಏನು ಕೆಲವೊಂದು ಕಡೆ ರಿವ್ಯೂಸ್ ನೋಡಿದೆ, ನೋಡಿದ್ಮೇಲೆ ಚೆನ್ನಾಗಿ ಅನ್ನಿಸಿದ್ಮೇಲೆ ನನಗೆ ಬೇಕು ಅಂತ ನಾನು ತೊಗೊಂಡಿರೋದು. ಅವ್ರದ್ದೇ ಆದ ಒಂದು ಆ್ಯಪ್ ಇದೆ, ಅದರಿಂದ ನಾನು ನೋಡಿ ತೊಗೊಂಡಿರೋದು. ನಾನೇ ಆನ್ಲೈನಲ್ಲಿ ಬುಕ್ ಮಾಡಿ ವಿದಿನ್ ಒನ್ ವೀಕಲ್ಲಿ ಬರುತ್ತೆ ಅದು ಮ್ಯಾಟ್ರೆಸ್ಸು. ಸೊ ಅದನ್ನು ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡಿ ತೊಗೊಂಡಿರೋದು. ನಿಮ್ಗೆ ಅದ್ರ ಬಗ್ಗೆ ಡೀಟೇಲಾಗಿ ಬೇಕಂದರೆ ಕಮೆಂಟ್ ಮಾಡಿ, ನಾನು ತಿಳಿಸ್ಕೊಡ್ತೀನಿ. ಮತ್ತು ಪಿಲೋಸು ಅಷ್ಟೇ, ಅದನ್ನು ಕೂಡ ಅದರದ್ದೇ ಅಂತ ಒಂದು ಆ್ಯಪ್ ಇದೆ, ಅದರಲ್ಲಿ ನಾನು ಆರ್ಡ್ರ್ ಮಾಡಿ ತೊಗೊಂಡ್ರು. ನೋಡಿ ಈಗ ಎಷ್ಟು ಸಾಫ್ಟಾಗಿದೆ ಕ್ಲಾತು, ಎಷ್ಟು ಸ್ಮೂತಾಗಿ ಎಷ್ಟು ಸಾಫ್ಟಾಗಿದೆ. ಇದೇ ಥರ ಸ್ಮೂತಾಗಿರಬೇಕು ಅಂತ ಹೇಳಿ ನೋಡಿ ತೊಗೊಂಡಿರೋದು ನಾವು. ಗೈಸ್, ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಏನಿದೆ ಬ್ಲೂ ಕಲರ್ ಫರ್ನಿಚರ್, ಅದನ್ನು ನಾವು ಗೊ ನನಗೆ ಗೊತ್ತಿರೋರು, ತುಂಬ ಪರಿಚಯ ಇರೋರು, ಅವ್ರಿಗೆ ಕೇಳಿ ಅವ್ರಿಗೆ ಹೇಳಿ ಸೊ ಅದನ್ನು ಮಾಡಿಸ್ಕೊಂಡಿರೋದು. ಅವ್ರ ಪಿಕ್ಚರೆಲ್ಲ ಕಳಿಸಿ ನನಗೆ ಇದೇ ಥರ ಬೇಕು ಅಂತ ಮಾತಾಡಿ ಅದನ್ನು ಮಾಡಿಸ್ಕೊಂಡಿರೋದು. ವುಡನ್ ಫರ್ನಿಚರ್ ಬೆಡ್ಡು ಏನಿದೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ರೀತಿ ಮಾಹಿತಿ ಬೇಕು ಅಂತಂದರೆ ಕಮೆಂಟ್ ಮಾಡಿ, ಆದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ ಇನ್ನು. ಹಾಗೆ ನೀವು ನೋಡ್ತಾ ಇರ್ಬೋದು, ಆ್ಯಕ್ಚುಲಿ ನಾನು ಏನು ಹಾಕಿದ್ದೀನಿ ಅದು ಮ್ಯಾಟ್ರಸ್ಸು, ಅದು ಇಲ್ಲಿ ಓಪನ್ ಮಾಡ್ತಾ ಇರೋದು. ಆಲ್ರೆಡಿ ನಾನೆಲ್ಲ ಕಂಪ್ಲೀಟಾಗಿ ಹಾಕ್ಬಿಟ್ಟಿದ್ದೀನಿ. ಈಗ ನಾನು ಅದನ್ನು ಓಪನ್ ಮಾಡಿ ಯಾವ ಥರ ಇದೆ ಅಂತ ತೋರ್ಸೋಕ್ಕೋಸ್ಕರ ಈ ವಿಡಿಯೋ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ ಎಲ್ಲಿಂದ ಯಾವ ಎಷ್ಟಕ್ಕೆ ನಾನು ತೊಗೊಂಡೆ ಅನ್ನೋದು ಕೂಡ ನಿಮ್ಗೆ ಅಲ್ಲಿ ನೋಡ್ಬೋದು ನೀವು. ಸೊ ಈಗ ಅದು ಕಂಪ್ಲೀಟಾಗಿ ಓಪನ್ ಮಾಡ್ತೀನಿ ನೋಡಿ, ನೀವೇ ನಿಮಗೆ ಗೊತ್ತಾಗುತ್ತೆ. ಹಾಗೆ ಅದ್ರ ಜೊತೆಗೆ ವಾರಂಟಿ ಕಾರ್ಡು ಮತ್ತು ಅದನ್ನು ಓಪನ್ ಮಾಡೋದಕ್ಕೆ ಅವರೇ ಏನು ಕಟ್ ಮಾಡೋದಕ್ಕೋಸ್ಕರ ಅಂತಲೇ ಅದೊಂದು ಬ್ಲೇಡ್ ಥರ ಕೊಟ್ಟಿದ್ದಾರೆ ಕಟ್ ಮಾಡೋದಕ್ಕೆ. ನೋಡ್ತಾ ಇರ್ಬೋದು ನೀವು, ಅದು ಕ್ವೀನ್ ಸೈಜು ಮ್ಯಾಟ್ರಸ್ಸು, ಇಮಾ ಮ್ಯಾಟ್ರಸ್ಸು. ನಾವು ಕೆಲವೊಂದು ಕಡೆ ರಿವ್ಯೂಸ್ ನೋಡಿ ಆರ್ಡ್ರ್ ಮಾಡಿರೋದು ಇದನ್ನು. ಅದು ಒಂದು ಆ್ಯಪಿಂದ ಆರ್ಡ್ರ್ ಮಾಡಿರೋದು, ಸೇಮ್ ಇಮಾ ಮ್ಯಾಟ್ರಸ್ ಆ್ಯಪಿಂದನೇ ಇದನ್ನು ಆರ್ಡ್ರ್ ಮಾಡಿರೋದು. ಸೊ ನೋಡಿ ಅದು ಬ್ಲೇಡು ಯಾವ ಥರ ಇದೆ ಅಂತ ಕಟ್ ಮಾಡೋದಕ್ಕೋಸ್ಕರ ಅಂತಲೇ ಈ ಥರ ಈಸಿಯಾಗಿ ಕಟ್ ಮಾಡಿಬಿಟ್ಟೆ ಅದನ್ನು. ಸೊ ನಾನು ಕಟ್ ಮಾಡ್ತಾ ಇದ್ದಂಗೆ ಇನ್ನೇನು ಅದರೊಳಗಡೆ ಜಸ್ಟ್ ಏರು ಫಿಲ್ ಆಗಿ ಅದು ಎಷ್ಟು ಬೇಗನೆ ಅದು ಫ ಏನು ದಪ್ಪ ಆಗಿದೆ, ಅಂದರೆ ಫುಲ್ಲು ಏರ್ ತುಂಬಿದೆ ಅದರೊಳಗಡೆ ಬೆಡ್ಡು. ಸೊ ನಾನು ಅದನ್ನು ಕಂಪ್ಲೀಟಾಗಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಜಸ್ಟ್ ಆ ಕವರ್ ಓಪನ್ ಮಾಡಿದ ತಕ್ಷಣವೇ ಅದು ಏರ್ ಫಿಲ್ ಆಗಿ ನಾವೇನೂ ಮಾ ಅದಕ್ಕೇನು ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ ಜಸ್ಟ್ ಕಂಪ್ಲೀಟ್ ತರ್ಟಿ ಮಿನಿಟ್ಸಿಂದ ಒನ್ ಅವರ್ ಮ್ಯಾಕ್ಸಿಮಮ್ ಅಷ್ಟೇ ಕಂಪ್ಲೀಟ್ ಏರ್ ಫಿಲ್ ಆಗಿಬಿಡುತ್ತೆ, ಕಂಪ್ಲೀಟ್ ಬೆಡ್ ರೆಡಿ ಆಗಿಬಿಡುತ್ತೆ. ಆಟೋಮೆಟಿಕ್ ಏರ್ ಫಿಲ್ ಆಗುತ್ತೆ. ನಾವೇನು ಅದಕ್ಕೆ ಎಕ್ಸ್ಟ್ರಾ ಏರೇನು ಹಾಕಬೇಕು ಅಂದರೆ ಏರೇನು ಅದರೊಳಗೆ ಹೊಡೆಯೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ ಅದು ಏರ್ ಫಿಲ್ ಆಗುತ್ತೆ.
ಸೊ ನೋಡಿ, ಕ್ವೀನ್ ಸೈಜು ಆ್ಯಕ್ಚುಲಿ ಇದು ಉಲ್ಟಾ ಇದೆ, ಸೀದಾ ಬಂದು ಫುಲ್ ಬ್ಲ್ಯಾಕ್ ಏನು ಸಿಮೆಂಟ್ ಕಲರಲ್ಲಿದೆ. ಇದು ಉಲ್ಟಾ ಇದೆ. ಆ್ಯಕ್ಚುಲಿ ನನಗೂ ಗೊತ್ತಿರಲಿಲ್ಲ ನಾನು ಉಲ್ಟಾ ಹಾಕಿದ್ದೀನಿ ಅಂತ, ಆಮೇಲೆ ಅದನ್ನು ಸರಿ ಮಾಡಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ಎಷ್ಟು ಸ್ಮೂತಾಗಿದೆ. ಇನ್ನೂ ಏರ್ ಫಿಲ್ ಆಗಿರಲಿಲ್ಲ, ನಾನು ಆವಾಗಲೇ ಟ್ರಯಲ್ ಮಾಡ್ತಾಯಿದ್ದೀನಿ. ಮತ್ತು ಅವರು ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ ಇಲ್ಲಿ, ನೀವು ನೋಡ್ತಾ ಇರ್ಬೋದು. ಏನಪ್ಪ ಅಂದರೆ ಆ ಕುಷನ್ ಮೇಲೆ ಹಾಕಿರೋ ಕವರ್ನ ನಾವು ರಿಮೂವ್ ಮಾಡೋಂಗಿಲ್ಲ ಮತ್ತು ವಾಶ್ ಕೂಡ ಮಾಡೋಂಗಿಲ್ಲ. ನೋಡಿ ಕುಷನ್ ಈ ಥರ ಇದೆ, ನಾವು ವಾಶ್ ಮಾಡೋಂಗಿಲ್ಲ ಅಂತ ಕೊಟ್ಟಿದ್ದಾರೆ. ಆ ಥರ ಸ್ಪಾಂಜ್ ಇರೋದ್ರಿಂದ ಅದನ್ನು ನಾವು ಓಪನ್ ಮಾಡಿ ಕ್ಲೀನ್ ಮಾಡೋ ಅವಶ್ಯಕತೆ ಇಲ್ಲ. ಅದು ಆಟೋಮೆಟಿಕ್ಕಾಗಿ ನೋಡಿ ಯಾವ ಥರ ಅದು ಎಷ್ಟು ಸ್ಮಾಲ್ ಆಗಿತ್ತು ನಾನು ಅದನ್ನು ಓಪನ್ ಮಾಡಬೇಕಾದ್ರೆ, ಈಗ ನೋಡಿ ಎಷ್ಟು ದೊಡ್ಡದಾಗಿದೆ. ಮತ್ತು ಇದನ್ನು ನಾವು ಯಾವ ಎಲ್ಲಿ ಬೇಕಾದ್ರೂ ತೆಗೆದು ಹಾಕ್ಕೊಳ್ಬೋದು. ಈಸಿ ಮೂವಿಂಗು, ಈಸಿಯಾಗಿ ನಾವು ಮೂವ್ ಮಾಡ್ಬೋದು. ನೋಡಿ ಒಂದು ಸೆಕೆಂಡಲ್ಲಿ ಎತ್ತಿ ನಿಲ್ಲಿಸ್ಬಿಟ್ಟಿದ್ದೀನಿ ನಾನು ಅದನ್ನು. ಈಸಿಯಾಗಿ ಎಲ್ಲಿ ಬೇಕಾದರೂ ಮೂವ್ ಮಾಡ್ಕೋಬೋದು ನಾವು, ತುಂಬ ಕಷ್ಟಪಡೋ ಅವಶ್ಯಕತೆಯೇ ಇಲ್ಲ. Because ಅದರ ಏರ್ ಫಿಲ್ ಆಗಿದೆ ಅಲ್ವಾ, ಅಷ್ಟೊಂದು ವೆಯ್ಟ್ ಏನೂ ಇಲ್ಲ. ಮತ್ತು ನೋಡಿ ನಾನು ಅದರಲ್ಲಿ ಒಂದು ಟ್ರಯಲ್ ಮಾಡ್ತಾಯಿದ್ದೀನಿ. ಅಂದರೆ ಅದು ಏನು ನನಗೆ ಟ್ರಯಲ್ ಪ್ರ ಅವರು ಏನು ಹೇಳಿದ್ದಾರೆ ಅಂತಂದರೆ, ವಾಟರ್ ಕೂಡ ಏನು ಶೇಕ್ ಆಗೋದಿಲ್ಲ, ಏನೂ ನಾವು ಇಟ್ಟರೆ ಏನೂ ಬೀಳೋದಿಲ್ಲ. ಅದು ನೀವೆಷ್ಟೇ ಆಟ್ ಇದು ಮಾಡಿದ್ರು ಎಷ್ಟೇ ಅಲ್ಲಾಡ್ಸಿದ್ರು ಮ್ಯಾಟ್ರಸ್ಸು ಬೀಳಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾನು ತುಂಬಾ ಟ್ರಯಲ್ ಮಾಡಿದೆ, ಯಾವುದೇ ಕಾರಣಕ್ಕೂ ಅದು ಬೀಳಲಿಲ್ಲ. ಫಸ್ಟ್ ಆಫ್ ಆಲ್ ಅದು ಅಲ್ಲಾಡ್ ಕೂಡ ಅಲ್ಲಾಡಲಿಲ್ಲ, ಬೀಳಲು ಕೂಡ ಇಲ್ಲ. ಮತ್ತು ಹಾಗೆ ಅದ್ರ ಜೊತೆಗೆ ತೊಗೊಂಡಿದ್ದಂಥ ಪಿಲೋಸ್ ನಾನು ಆಲ್ರೆಡಿ ನಿಮಗೆ ತೋರಿಸಿದ್ದೆ ಅಲ್ವಾ, ಅದೇ ಪಿಲೋಸ್ ಇದು. ಯಾವ ಥರ ಅಂದರೆ ನನಗೆ ನಾನು ಆರ್ಡ್ರ್ ಮಾಡಿದಾಗ ಯಾವ ಥರ ಬಂದಿದೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಆ್ಯಕ್ಚುಲಿ ನಾನು ಇದನ್ನು ಫಸ್ಟಲ್ಲೇ ನಿಮಗೆ ತೋರಿಸ್ಬೇಕಿತ್ತು, ಬಟ್ ನಾನು ಆಲ್ರೆಡಿ ಫರ್ನಿಚರ್ದು ರಿವ್ಯೂ ಕೊಡಬೇಕಿತ್ತಲ್ವ, ಸೊ ಅದಕ್ಕೋಸ್ಕರ ಅಲ್ಲೇ ಇತ್ತು, ಹಾಗೆ ನಾನು ಹಾಗೆ ತೋರಿಸ್ಬಿಟ್ಟೆ. ಸೊ ನೋಡಿ ನನಗೆ ಈ ಥರ ಎರಡು ಪಿಲೋಸ್ ಬಂದಿದ್ದಿದ್ದು, ಹಾಗೆ ಸ್ವಲ್ಪ ಕುಷನ್ಸ್ ಕೂಡ ಬಂದಿದೆ. ನಮಗಿನ್ನೂ ಸ್ವಲ್ಪ ದಪ್ಪ ಬೇಕು ಅಂತಂದರೆ ಅದನ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲ ರಿಮೂವ್ ಕೂಡ ಮಾಡ್ಕೋಬೋದು. ಇದು ಅಷ್ಟೇ, ಜಸ್ಟ್ ನಾನು ಪ್ಯಾಕ್ ಓಪನ್ ಮಾಡಿದ ತಕ್ಷಣ ಆಟೋಮೆಟಿಕ್ ಏರ್ ಫಿಲ್ ಆಗಿ ಆಟೋಮೆಟಿಕ್ ಅದು ದಪ್ಪ ಆಗಿಬಿಡುತ್ತೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಮೇ ಬಿ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಿದ್ರೆ ಇನ್ನೂ ನಿಮಗೆ ಇದ್ರ ಬಗ್ಗೆ ಹೆಚ್ಚು ಇನ್ಫಾರ್ಮೇಷನ್ ಬೇಕು ಅನ್ನೋ ಹಾಗಿದ್ರೆ ಕಮೆಂಟ್ ಮಾಡಿ, ನಾನು ಇನ್ನೂ ಹೆಚ್ಚು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ. ಹಾಗೆ ಗೈಸ್, ನಾನು ಇನ್ನೊಂದು ಮೇಯ್ನ್ ಇಂಪಾರ್ಟೆಂಟ್ ಹೇಳೋದು ಮರೆತೆ, ಇದ್ರ ಪ್ರೈಸಸ್ಸು. ಸೊ ಇದ್ರ ಪ್ರೈಸಸ್ ಎಷ್ಟೆಷ್ಟು ಅಂತ ತಿಳ್ಕೋಬೇಕು ಅಂತ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ. ನಾನು ಇದ್ರ ಬಗ್ಗೆ ಮತ್ತೆ ಒಂದು ವಿಡಿಯೋ ಮಾಡಿ ನನ್ನ ಪ್ರೈಸಸ್ ಎಲ್ಲ ಅಪ್ಡೇಟ್ ಮಾಡ್ತೀನಿ.
ಓಕೆ ಗಾಯ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ, ಯೂಸ್ಫುಲ್ ಅಂತ ಅನ್ನಿಸಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ.
ಲೈಕ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮ ಸಪೋರ್ಟು ನಮಗೆ ತುಂಬ ಇಂಪಾರ್ಟೆಂಟು. ಈಗ ಸ್ಟಾರ್ಟಪ್ ಮಾಡಿರೋ ಯೂಟ್ಯೂಬ್ ಚಾನಲ್ ಇದು. ಸೊ ನೀವು ಸಪೋರ್ಟ್ ಮಾಡ್ತೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Thank you guys, bye bye.